ದೊಡ್ಮನೆಯ ಮೂರನೇ ತಲೆಮಾರಿನ ಮಹಾರಾಜ Vinay Rajkumar ಅವರು ಈಗ ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ಮಹಾರಾಜ ಯಾಕೆ ಅಂದೆ ಅಂತ ಹೇಳ್ಬಿಟ್ಟು ಅವ್ರನ್ನೇ ಕೇಳೋಣ. Sir, first of all happy Gauri Ganesha.
Thank you, ನಿಮಗೂ happy Gauri Ganesha.
Thank you so much. So ಈಗ ಗೌರಿ ಗಣೇಶ ಹಬ್ಬ ಅಂತ ಅಂದರೆ ತುಂಬಾ ಸ್ಪೆಷಲ್ಲು. ಯಾಕಂದರೆ ತಾಯಿ ಮತ್ತು ಮಗ ಇಬ್ಬರು ಜೊತೆಗೆ ಬರ್ತಾರೆ. ಅವರಿಬ್ಬರು ಗೌರಿ ಮತ್ತು ಗಣೇಶ ಒಟ್ಟಾಗಿ ಬರುವಂಥದ್ದು. ಸೊ ನಿಮ್ಮ ಸಿನಿಮಾದ ಹಾಡು ಕೂಡ ಇವತ್ತು ತುಂಬಾ ಸ್ಪೆಷಲ್ಲು. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ರಿಲೀಸ್ ಮಾಡಿದ್ದೀರಾ. ಯಾಕಂದರೆ ತಾಯಿ ಮಗ ಒಟ್ಟಿಗೆ ಹಾಡಲ್ಲಿ ಕಾಣಿಸ್ಕೊಂಡಿದ್ದೀರಾ ಮದರ್ ಆ್ಯಂಥಮಲ್ಲಿ. ಸೊ ಎಷ್ಟು ವಿಶೇಷ ಈ ಹಬ್ಬ ನಿಮಗೆ ಅಂತ ಹೇಳ್ಬಿಟ್ಟು.
ಗೌರಿ ಗಣೇಶ ಹಬ್ಬ ತುಂಬ ವಿಶೇಷ. ಚಿಕ್ಕ ವಯಸ್ಸಿಂದನೂ ಗೌರಿ ಗಣೇಶ ಹಬ್ಬ ಅಂದರೆ ತುಂಬ ಇಷ್ಟ. ಯಾಕಂದರೆ ಮನೆಗೆ ಗಣೇಶ ಆಮೇಲೆ ಗೌರಿ ತೊಗೊಂಡು ಬರ್ತೀವಲ್ಲ. ಸೊ ಇವಾಗಲೂ ಅಷ್ಟೇ, ಪ್ರತಿ ವರ್ಷ ಹೋಗಿ ಗೌರಿ ಗಣೇಶನ ತೊಗೊಂಡು ಒಂದು ದಿವಸ ಗೌರಿ ಹಬ್ಬದ ದಿವಸ ಹೋಗಿ ಗಣೇಶ ಗೌರಿ ಎರಡು ತಂದು ಒಂದು ದಿವಸ ಇಟ್ಟು ನೆಕ್ಸ್ಟ್ ದಿನ ನೀರಿಗೆ ಬಿಡ್ತೀವಿ. ಅದೊಂಥರ ಪದ್ಧತಿ, ಅವಾಗ್ಲಿಂದನೂ ಫಾಲೋ ಮಾಡ್ಕೊಂಡು ಬರ್ತೀವಿ. ತುಂಬ ಖುಷಿಯಾದ ಒಂದು ಹಬ್ಬ ಇದು.
ಸೊ ಅವರಂತೆ ನೀವು ಕೂಡ ಬಂದಿದ್ದೀರಾ ಇಲ್ಲಿ, ಅಮ್ಮ ಮಗ ಅರುಣ ಬಾಲರಾಜ್ ಅವರು ಮತ್ತು ನೀವು. ಸೊ ಇದು ಎಷ್ಟು ಸ್ಪೆಷಲ್ಲು ಮಹಾರಾಜ ಹಾಗೆಂದು ಹಾಡು?
ಅರುಣ ಬಾಲರಾಜ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ನಾನಿದು ಮೂರನೇ ಸಿನಿಮಾ ಅವ್ರ ಜೊತೆ ಮಾಡ್ತಿರೋದು. ಸೊ ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಅವ್ರ ಜೊತೆ ಸೀನ್ಗಳು ಯಾವಾಗಲೂ ತುಂಬ ಚೆನ್ನಾಗಿ ಬರುತ್ತೆ. ಪೆಪ್ಪೆಲ್ ಮಾ ಪೆಪ್ಪೆಲ್ ಮಾಡಿದ್ದೀವಿ, ಒಂದು ಸರಳ ಪ್ರೇಮ ಕಥೆಯಲ್ಲಿ ಮಾಡಿದ್ದೀವಿ. ಸೊ ಇವಾಗ ನಮ್ಮ Andondittu Kaala ಕೂಡ ಮಾಡ್ತಾ ಇದ್ದೀವಿ. ತುಂಬ ಖುಷಿಯಾಗಿದೆ. ಅದೊಂಥರ ನನಗೆ ತುಂಬ ಇಷ್ಟ ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ. ಸೊ ಅದೇ ರೀತಿ ಸಾಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಇಬ್ರಿಗೂ. ಸೊ ಖುಷಿ ಇದೆ.
ಸರ್, ನೀವೇ ರೆಫರ್ ಮಾಡೋದಾ ಅವ್ರನ್ನ ನಿಮ್ಮ ಸಿನಿಮಾಗೆ, ಅದರ್ವೈಸ್ ಡೈರೆಕ್ಟರ್ಗಳೇ ಡಿಸೈಡ್ ಮಾಡೋದಾ ಹೇಗೆ ಏನು ಅಂತ? ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಅವು ಅವರೇ ನಿಮ್ಮ ತಾಯಿಯಾಗಿ ಆ್ಯಕ್ಟ್ ಮಾಡ್ತಿರೋವಂಥದ್ದು.
ಇಲ್ಲ ಇಲ್ಲ, ಇದಕ್ಕೆ ನಾನೇನು ರೆಫರ್ ಮಾಡಿಲ್ಲ, ಡೈರೆಕ್ಟರ್ ಅವರೇ ಚೂಸ್ ಮಾಡಿರೋದು. ಬಟ್ ಗ್ಯಾರಂಟಿ ಇನ್ನು ಮುಂದೆ ಎಲ್ಲ ಸಿನಿಮಾ ನಾನಂತೂ ರೆಫರ್ ಮಾಡೇ ಮಾಡ್ತೀನಿ.
ಸರ್, ರಿಯಲ್ ಲೈಫ್ನಲ್ಲಿ ಮತ್ತು ನಿಮ್ಮ ಮತ್ತು ಮಂಗಳಮ್ಮ ಅವರ ಮದರ್ ಬಾಂಡಿಂಗ್ ಹೇಗಿದೆ ಅಂತ ಹೇಳ್ಬಿಟ್ಟು.
ನಾ ಅಮ್ಮನ ಜೊತೆ ಯಾವಾಗಲೂ ತುಂಬಾ ಕ್ಲೋಸು. ನೀವೇ ನೋಡಿರ್ತೀರ ಎಷ್ಟೊಂದ್ಸಲಿ. ಸಖತ್ ಕ್ಲೋಸ್, ತುಂಬ ಕ್ಲೋಸು, ತುಂಬ ಎಲ್ಲ ಮಾತಾಡ್ತೀವಿ. ಏನು ಮುಚ್ಚುಮರೆ ಏನೂ ಇಲ್ಲ. ಆಮೇಲೆ ಎಲ್ಲ ಒಂದು ಮಗ ಆಮೇಲೆ ಅಮ್ಮ ಅಂದರೆ, ತಾಯಿ ಮಗ ಅಂದರೆ ಹಾಗೆ ಇರಬೇಕಂತ ಅನಿಸುತ್ತೆ. ಸೊ ಎಲ್ಲ ತುಂಬ ಓಪನ್ ಆಗಿ ಎಲ್ಲ ಹೇಳ್ತೀವಿ, ನಮ್ಮ ಅಮ್ಮನೂ ಎಲ್ಲ ಹೇಳ್ತಾರೆ. ಸೊ ಖುಷಿಯಾಗಿರ್ತೀವಿ.
ಸರ್, ಈ ಸಾಂಗ್ ಕೇಳ್ತಿದ್ರೆ ನನಗೆ ವೇಲ ಇಲ್ಲೈ ಪಟ್ಟದಾರಿ ಧನುಷ್ ಅವರ ಸಿನಿಮಾ ಅಮ್ಮ ಅಮ್ಮ ಅನ್ನೋ ಒಂದು ಸಾಂಗ್ ಬಂತಲ್ಲ, ಸೊ ಅಮ್ಮ ನನ್ನ ಮಿಸ್ ಮಾಡ್ಕೊಂಡಾಗ ಬರುವಂಥ ಸಾಂಗ್ ಥರನೇ ನನಗೆ ಫೀಲ್ ಆಯಿತು. ಸೇಮ್ ಅಂದರೆ ಲೈಕ್ ತುಂಬ ಚೆನ್ನಾಗಿದೆ ಸಾಂಗು. ಆ ಸಾಂಗು ಕನೆಕ್ಟ್ ಮಾಡ್ತಿದ್ದಾರೆ ಅಂತಂದರೆ ಲೆಕ್ಕ ಹಾಕ್ಕೊಳ್ಳಿ ಆ ಸಾಂಗ್ ಎಷ್ಟು ಇವತ್ತಿಗೂ ಕೂಡ ಅಮ್ಮ ಅಂತ ಸಾಂಗ್ ಬಂದರೆ ಅದನ್ನೇ ಎಲ್ಲರೂ ನೆನಪಿಸ್ಕೊಳ್ತಾರೆ. ಸೊ ಅದ್ರ ಬಗ್ಗೆ ಹೇಳೋದಾದರೆ
ಅದೇ ಈ ಸಾಂಗ್ ಲಿರಿಕ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಆಮೇಲೆ ಈ ಸಾಂಗು ಸಿನಿಮಾದಲ್ಲಿ ಒಂದು ಸಿಚುವೇಶನಲ್ಲಿ ಬರುತ್ತೆ. ಆ ಸಿಚುವೇಶನ್ ಇಡೀ ಸಿನಿಮಾಗೆ ಒಂದು ಇಂಟಿಗ್ರಲ್ ಪಾರ್ಟು, ಒಂಥರ ಒಂದು ಇಂಪ್ಯಾಕ್ಟ್ಫುಲ್ ಪಾರ್ಟು. ಸೊ ಈ ಸಾಂಗ್ ತುಂಬ ಇಂಪಾರ್ಟೆಂಟ್ ನಮ್ಮ ಸಿನಿಮಾದಲ್ಲೂ. ಸೊ ಅದೇ ರೀತಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅಷ್ಟು ಚೆನ್ನಾಗಿ ಈ ಸಾಂಗ್ನ ಕಂಪೋಸ್ ಮಾಡಿದ್ದಾರೆ. ನಂಗನ್ಸುತ್ತೆ ಈ ಸಾಂಗ್ ಕೂಡ ತುಂಬ ಜನರಿಗೆ ಇಷ್ಟ ಆಗುತ್ತೆ.
ಅಂತ.
ಸರ್, ಚೈಲ್ಡ್ಹುಡ್ ಗೌರಿ ಗಣೇಶ ಹಬ್ಬನ ನೆನಪಿಸ್ಕೊಳ್ಳೋದಾದ್ರೆ ನಿಮ್ಮ ಮನೇಲಿ ನೀವೇ ಗಣೇಶ ಆಗಿದ್ರೆ? ಯಾಕಂದರೆ ಚೈಲ್ಡ್ಹುಡಲ್ಲಿ ನೀವು ಚಬ್ಬಿ ಚಬ್ಬಿ ಆಗಿ ಅದೇ ಥರ ಇದ್ರಿ.
ನನ್ನ ಹೆಂಗೆ ಉಳುಕ್ಸಕ್ಕಾಗತ್ತೆ ನೀರಲ್ಲಿ?
ಅಂದರೆ ಲೈಕ್ ಅದು ದಪ್ಪ ದಪ್ಪ ಇರೋರ್ನ ಗಣೇಶ ಬಂದ ಅಂತ ಎಲ್ಲ ಕರೀತಿರ್ತಾರೆ, ನೋಡಿ ನಮ್ಮನೆ ಗಣೇಶ ಇವನೇ ಅಂತ ಹೇಳ್ತಿರ್ತಾರೆ ಸರ್, ಆ ಥರ ಎಲ್ಲ.
ಇಲ್ಲ, ಆ ಥರ ಎಲ್ಲ ಯಾರು ಹೇಳಿಲ್ಲ. ಬಟ್ ಎಲ್ಲರಿಗೂ ಹಂಗೆ ಎಲ್ಲ ಅವ್ರ ಅಪ್ಪ ತಂದೆ ತಾಯಿಗೆ ಅಷ್ಟೇ ಮಗನೇ ಗಣೇಶ ಅಂತಾನೆ ಅನ್- ಅನ್ಕೊಂಡಿರ್ತಾರೆ. ಬಟ್ ಚೈಲ್ಡ್ಹುಡಲ್ಲಿ ಏನಂದ್ರೆ ತುಂಬ ಇದೇ ಥರ ಸೆಲೆಬ್ರೇಟ್ ಮಾಡ್ತೀವಿ ನಮ್ಮ ಮನೇಲಿ. ಆ, ಇಡೀ ಫ್ಯಾಮಿಲಿ ಗಣೇಶ ಹಬ್ಬ ಅಂದರೆ ಇಡೀ ಫ್ಯಾಮಿಲಿ ಮನೆಗೆ ಬರ್ತಾರೆ, ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ, ಗಣೇಶ ಪೂಜೆ ಮಾಡ್ತೀವಿ, ಹಳೆಯ ನೆನಪುಗಳನ್ನೆಲ್ಲ ಮಾತಾಡ್ತೀವಿ. ಅದೊಂಥರ ಖುಷಿಯಾದ ವಾತಾವರಣ.
ನೀವೆಲ್ಲ ಗಣೇಶ ಕೂರಿಸ್ತಾ ಇದ್ರ ಸರ್? ಯಾಕಂದರೆ ನಿಮಗೆ ದುಡ್ಡು ಕೊಡೋ ನೆಸೆಸಿಟಿನೇ ಇಲ್ಲ, ಚಂದ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮ ಹತ್ರನೇ ತುಂಬ ದುಡ್ಡು ಇದೆ, ಅಣ್ಣ ಅಂದರೆ ನಿಮ್ಮ ತಾತ ಕೊಡ್ತಾಯಿದ್ರು ಅಂತ ಅನಿಸುತ್ತೆ. ಸೊ ಅವಾಗ ಚೈಲ್ಡ್ಹುಡ್ಡಲ್ಲಿ ಅಂದರೆ ನೀವು ಚಂದ ಎಲ್ಲ ಕಲೆಕ್ಟ್ ಮಾಡಿ ಆ ಥರ ಗಣೇಶನ ಕೂರಿಸಿರೋದು ಏನಾದರೂ ಇದೆಯಾ?
ಬಟ್ ನಾ ಇಲ್ಲ, ನಾವು ಮನೇಲೇ ಕೂರಿಸ್ತಾ ಇದೀವಲ್ಲ, ಮನೇಲಿ ಕೂರ್ಸೋಕ್ಕೆ ಏನು ಆ ಥರ ಏನು ಬೇಡ ಅಲ್ಲ, ಈಗ ಕಲೆಕ್ಷನ್ ಏನು ಬೇಡ. ಬಟ್ ಊರೆಲ್ಲ ಬಟ್ ಏನಂದ್ರೆ ತುಂಬ ಜನ ಬಂದು ಕೇಳ್ತಾರೆ. ಈಗ ಮಕ್ಕಳನ್ನೇ ಮಕ್ಕಳನ್ನೇ ಜಾಸ್ತಿ ಕೇಳೋದು, ಆ ಟಿಕೆಟ್ ಥರ ಬರ್ಕೊಂಡು. ಆಮೇಲೆ ಆ ಟಿಕೆಟ್ ನೋಡಿದ್ರೆ ತುಂಬ ಹಳೆ ಮೆಮರೀಸ್ ಅಂತ, ಅದೊಂದು ಚೇಂಜ್ ಆಗಿಲ್ಲ. ಇವಾಗಲೂ ಬಂದು ಟಿಕೆಟ್ ಬಂದು ಹಣ ಒಂದಿಷ್ಟು ದುಡ್ಡು ಕೊಡಿ ಅಂತ ಹೇಳ್ತಾರೆ. ಆಮೇಲೆ ಅದರಲ್ಲಿ ಫಿಲಪ್ ಮಾಡಿ ಒಂದು ರಿಸಿಪ್ಟ್ ಥರನೂ ಕೊಡ್ತಾರೆ. ಅದು ಗಣ ಪ್ರತಿ ಗಣೇಶ ಹಬ್ಬಕ್ಕೂ ಯಾರು ಮಕ್ಕಳು ಬರ್ತಿರ್ತಾರೆ, ಅದು ನನಗೆ ತುಂಬ ಖುಷಿ ಕೊಡುತ್ತೆ ಅವ್ರು ಬಂದಾಗ.
ಓಕೆ, ಕೊಡ್ತೀರಾ ನೀವು ದುಡ್ಡು?
ಹಾಂ, ಗ್ಯಾರಂಟಿ ಕೊಡ್ತೀನಿ.
ಓಕೆ, ಹಾಗಾದರೆ ಈ ಸರಿ ಮಕ್ಳಿಗೆಲ್ಲ ಹೇಳ್ತೀನಿ ವಿನಯ್ ಅವ್ರ ಹತ್ರ ಹೋಗಿ ದುಡ್ಡು ಇಸ್ಕೊಳ್ಳಿ ಅಂತ. ಜೊತೆಗೆ ನಿಮಗೆ ಗಣೇಶ ಅಂದರೆ ತುಂಬ ಸ್ಪೆಷಲ್ ಯಾಕೆ ಅಂತ ನಾನು ಹೇಳ್ತೀನಿ. ನಿಮ್ಮ ಮನೆ ಮುಂದೆ ಒಂದು ಗಣಪತಿ ವಿಗ್ರಹ ಇದೆ, ಅದು ಅಣ್ಣವರು ನಿಮ್ಮ ತಾತ ಅವರು ಇಟ್ಟಿದ್ದಂತೆ. ಎಲ್ಲಾದರೂ ಹೋಗಬೇಕಿದ್ರೆ ಅದಕ್ಕೆ ನಮಸ್ಕಾರ ಮಾಡೇ ಹೋಗ್ತಾ ಇದ್ರಂತೆ. ಅದಾದಮೇಲೆ ಮಧ್ಯ ಅಂದರೆ ನಿಮ್ಮಿಬ್ಬರು ಮನೆ ಮಧ್ಯ ಬಂತು, ಅಪ್ಪು ಅವರು ಸಹ ಅದಕ್ಕೆ ನಮಸ್ಕಾರ ಮಾಡಿಕೊಂಡೇ ಪ್ರತಿದಿನ ಹೋಗ್ತಿದ್ರು ಅಂತ ಕೇಳ್ಪಟ್ಟಿದ್ದೀನಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, ನೀವು ನೋಡಿದ್ದಂಥದ್ದು ಏನಾದರೂ ಇದೆಯಾ? ತಾತ ಅದಕ್ಕೆ ಪೂಜೆ ಮಾಡೋದು, ನಮಸ್ಕಾರ ಮಾಡೋದು?
ಇಲ್ಲ, ನಮ್ಮ ಮನೇಲಿ ಪ್ರತಿಯೊಬ್ಬರು ಕೂಡ ಮನೆಯಿಂದ ಆಚೆ ಹೋಗ್- ಹೋಗೋಕ್ಕಿಂತ ಮುಂಚೆ, ಆಮೇಲೆ ಮನೆಗೆ ಬಂದ್ಮೇಲೂ ಅಲ್ಲಿ ನಮಸ್ಕಾರ ಮಾಡಿಬಿಟ್ಟೆ ಒಳಗೆ ಬರ್ತೀವಿ.
ಹ್ಞೂ
ಆಮೇಲೆ ಬರೀ ನಮ್ಮ ಮನೆಯವರಲ್ಲ, ಸೊ ನಮ್ಮ ಏರಿಯಾದಲ್ಲಿರೋರು ಎಲ್ಲರೂ ವಾಕಿಂಗ್ ಎಲ್ಲ ಹೋಗ್ತಾರಲ್ಲ, ಸೊ ಆ ಗಣೇಶ ಮುಂದೆ ಒಂಚೂರು ನಮಸ್ಕಾರ ಮಾಡ್ಕೊಂಡೆ ಆ, ಹೋಗ್ತಾರೆ.
ಹ್ಞೂ ಹ್ಞೂ
ಅದೊಂಥರ ಇಡೀ ಏರಿಯಾಗೆ ಒಂಥರ ತುಂಬ ಇಷ್ಟವಾದ ಗಣೇಶ ಅದು. ಆಮೇಲೆ ನಮ್ಮ ತಾತ ಚಿಕ್ಕಪ್ಪಂಗಂತೂ ಸಖತ್ ಪ್ರಾಣ.
ಹ್ಞೂ
ಅವರು ಜಾಸ್ತಿ ಅಲ್ಲಿ ನಿಂತ್ಕೊಂಡು ಸಾಕಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದಾರೆ ಆ ಗಣೇಶ ಹತ್ರ.
ಹ್ಞೂ
ಆಮೇಲೆ ನ- ಗಣೇಶ ಹಬ್ಬದ ದಿನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಸ್ತಾರೆ ಆ, ಮಾಡಿಸ್ತಾರೆ ಆ ಗಣೇಶಕ್ಕೆ.
ಹ್ಞೂ
ಸೊ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ವಿ, ಅದಕ್ಕೆ ಗಣೇಶ ಅಂದರೆ ತುಂಬ ಇಷ್ಟ.
ಸರ್, ಅಪ್ಪು ಸರ್ ಒಂದ್ಸರಿ ವಿಡಿಯೋ ವೈರಲ್ ಆಗಿತ್ತು, ನೀವೆಲ್ಲ ಡ್ಯಾನ್ಸ್ ಮಾಡ್ತಿರೋವಂಥದ್ದು ನಿಮ್ಮ ಏರಿಯಾ ಗಣೇಶನ ವಿಸರ್ಜನೆ ಮಾಡಬೇಕಾದ್ರೆ. ಸೊ ಅವರು ಎಷ್ಟು ಎಂಜಾಯ್ ಮಾಡ್ತಾಯಿದ್ರು ಈ ಗಣಪತಿ ಕೂರಿಸೋದು ಅದನ್ನೆಲ್ಲ ಅಪ್ಪು ಸರು? ಯಾಕಂದರೆ ತುಂಬ ವೈರಲ್ ಆಗಿತ್ತು ಓದ್ ಒಂದು ಫೋರ್ ಫೈವ್ ಇಯರ್ಸ್ ಬ್ಯಾಕ್ ಅಂತ ಅನಿಸುತ್ತೆ.
ಹ್ಮ್
ಒಂದು ವಿಡಿಯೋದಲ್ಲಿ ನೀವೆಲ್ಲ ಡ್ಯಾನ್ಸ್ ಮಾಡ್ತಿರೋದು, ವಿಸರ್ಜನೆಗೂ ಅಲ್ಲಿ ಹೋಗಿರುವಂಥದ್ದು ಅದೆಲ್ಲ.
ಹೌದು. ಅದೇ ಚಿಕ್ಕ ವಯಸ್ಸಲ್ಲಿ ಆ್ಯಕ್ಚುಲಿ ಚಿಕ್ಕಪ್ಪನೂ ಈ ಥರ ಏರಿಯಾ ಗಣೇಶ ಕೂರಿಸ್ತಾ ಇದ್ರಂತೆ.
ಓಕೆ.
ಅವರು ಅವ್ರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಆ, ಕೂರಿಸ್ತಾ ಇದ್ರಂತೆ ಕೇಳಿರೋದು.
ಹ್ಞೂ
ನಾನು ಯಾವತ್ತೂ ನೋಡಿಲ್ಲ. ಬಟ್ ನಮ್ಮ ಏರಿಯಾದಲ್ಲಿ ಸದಾಶಿವನಗರ್ ಆ, ಅಲ್ಲಿರೋ ಹುಡುಗರೆಲ್ಲ ಸೇರ್ಕೊಂಡು ಆ, ಗಣೇಶ ಕೂರಿಸ್ತಾರೆ.
ಹ್ಞೂ
ಆಮೇಲೆ ಕೂರಿಸ್ತಾದ್ಮೇಲೆ ಆ, ವಿಸರ್ಜನೆ ಮಾಡೋಕ್ಕಿಂತ ಮುಂಚೆ ನಮ್ಮ ಮನೆ ಮುಂದೆ ಹೋಗ್ತಾರೆ. ಸೊ ಅವಾಗ ಬಂದಾಗ
ಹ್ಞೂ
ಚಿಕ್ಕಪ್ಪ, ತಂದೆ, ನಾನು, ಗುರು ಎಲ್ಲರೂ ಆರತಿ ಎತ್ತಿ ಅಲ್ಲಿರೋ ಜನ ಜೊತೆ ಎಲ್ಲ ಒಂದಷ್ಟು ಡ್ಯಾನ್ಸ್ ಮಾಡಿ ಗಣೇಶನ ಕಳಿಸ್ತಾ ಇದ್ವಿ. ಅದು ಪ್ರತಿ ವರ್ಷ ಮಾಡ್ತಾಯಿದ್ರು. ಸೊ ಅವರು ಆ್ಯಕ್ಚುಲಿ ಚಿಕ್ಕಪ್ಪ ಇದಾದ್ಮೇಲಿಂದ ಅವರು ಗಣೇಶ ಇಡೋದು ನಿಲ್ಸಿ ನಿಲ್ಸಿದ್ದಾರೆ ಈಗ ಸದ್ಯಕ್ಕೆ. ಸೊ ಅದು ತುಂಬ ಮೆಮೊರೇಬಲ್ ಇನ್ಸಿಡೆಂಟ್.